To Global Online Kannada. Friends, ನಿಮ್ಗೆಲ್ಲ ಗೊತ್ತಿರುವ ಹಾಗೆ Karnataka SET two thousand twenty five notification release ಆಗಿದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಕೆ ಸೆಟ್ ಗಾಗಿ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಸೊ ನಿಮಗಾಗಿ ಈ ಒಂದು ಕೋರ್ಸ್ ನ ಬಗ್ಗೆ ಮಾಹಿತಿಯನ್ನ ನಾವು ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಇದ್ದೀವಿ. ಸೊ ಮೊದಲಿಗೆ ಎಲ್ರಿಗೂ ಕೂಡ ಈ ಒಂದು ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ನೀಡ್ತಾ ಇದ್ದೀನಿ. ಸೊ ಈ ಒಂದು may Lord Ganesh brings you success in K SET examination ಅಂತ ಹೇಳ್ತಾ, ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಒಂದು ಕರ್ನಾಟಕ ಸೆಟ್ ಪೇಪರ್ ಒನ್ಗೆ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಸೊ ಎಕ್ಸಾಮಿನೇಷನ್ ಪ್ಯಾಟರ್ನ್ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿರಬೇಕು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಮೊದಲ ಬಾರಿಗೆ ಎಕ್ಸಾಮಿನೇಷನ್ ಅನ್ನ ಅಟೆಂಡ್ ಆಗ್ತಾ ಇದ್ದೀರಾ, ಸ್ವಲ್ಪ ನಿಮ್ಗೆ ಪ್ಯಾಟರ್ನ್ ಬಗ್ಗೆ ಕನ್ಫ್ಯೂಷನ್ ಇರಬಹುದು. ಸೊ ಇದರ ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಡಿಸ್ಕಷನ್ ಗೆ ಹೋಗೋದಕ್ಕಿಂತ ಮೊದಲು ಈ ಒಂದು ಕೆ ಸೆಟ್ ಎಕ್ಸಾಮಿನೇಷನ್ ಡೇಟ್ಸ್ ಅನ್ನ ನೋಡೋದಾದ್ರೆ, ಸೊ ಆಲ್ರೆಡಿ notification ರಿಲೀಸ್ ಆಗಿದೆ. ಸೊ ನೀವು ನಾಳೆಯಿಂದ ಅಪ್ಲೈ ಮಾಡಬಹುದು. ಸೊ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಲು ಪ್ರಾರಂಭದ ದಿನಾಂಕ ಬಂದ್ಬಿಟ್ಟು twenty eight eight two thousand twenty five. So ಅಂದ್ರೆ ಆಗಸ್ಟ್ ಟ್ವೆಂಟಿ ಏಟ್ ನಾಳೆಯಿಂದ ನೀವು ಒಂದು ಕೆ ಸೆಟ್ ಎಕ್ಸಾಮಿನೇಷನ್ಗೆ ಅಪ್ಲೈ ಮಾಡಲು ಆರಂಭ ಮಾಡಬಹುದು. ಸೊ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು eighteen nine two thousand twenty five. So ಅದೇ ರೀತಿಯಾಗಿ ಸೆಪ್ಟೆಂಬರ್ ಹದಿನೆಂಟರ ಒಳಗೆ ನೀವೆಲ್ಲರೂ ಕೂಡ ಒಂದು ಕೆ ಸೆಟ್ ಎಕ್ಸಾಮಿನೇಷನ್ಗೆ ಅಪ್ಲೈ ಅನ್ನ ಮಾಡಿರಬೇಕು. ಸೊ ಅದೇ ರೀತಿ next date nineteen nine two thousand twenty five ಒಳಗಡೆ ನೀವು ಈ ಒಂದು ಎಕ್ಸಾಮಿನೇಷನ್ ನ ಒಂದು ಎಕ್ಸಾಮಿನೇಷನ್ ಫೀಸ್ ಅನ್ನ ತುಂಬಿರಬೇಕು. ಸೊ ಎಲ್ಲರೂ ಕೂಡ ಅಪ್ಲೈ ಅನ್ನ ಮಾಡ್ತೀರಾ. ಅಪ್ಲೈ ಮಾಡಿದ ನಂತರ ತಕ್ಷಣವೇ ನೀವು ಪೇಮೆಂಟ್ ಅನ್ನ ಮಾಡ್ತೀರಾ. ಸೊ ಇದೇ ರೀತಿಯಾಗಿ ಇಲ್ಲಿ ಪೇಮೆಂಟ್ ಅನ್ನ ಮಾಡಲು ಸೊ ಯಾವುದೇ ರೀತಿಯ ಅಪ್ಲೈ ಮೋಡ್ ಇಲ್ಲ. ಸೊ ಆನ್ಲೈನ್ ಅಲ್ಲೇ ನೀವು ಈ ಡೆಬಿಟ್ ಕಾರ್ಡ್ ಅನ್ನ ಬಳಸಿ ನೀವು ಪೇಮೆಂಟ್ ಅನ್ನ ಮಾಡಬಹುದು. ಸೊ ಇದರ ಜೊತೆಗೆ twenty four ten two thousand twenty five ರಂದು ಹಾಲ್ ಟಿಕೆಟ್ ಕೂಡ ರಿಲೀಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಎಕ್ಸಾಮಿನೇಷನ್ ಡೇಟ್, ಪರೀಕ್ಷೆಯ ದಿನಾಂಕ ಬಂದ್ಬಿಟ್ಟು two eleven two thousand twenty five. So ಈ ರೀತಿಯಾಗಿ ನವೆಂಬರ್ ಎರಡನೇ ತಾರೀಕಿನಂದು ಕೆ ಸೆಟ್ ಎಕ್ಸಾಮಿನೇಷನ್ ಅನ್ನ ಕಂಡಕ್ಟ್ ಮಾಡೋರಿದ್ದಾರೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಸೊ ಎಲ್ರು ಕೂಡ ಪ್ರಿಪೇರ್ ಆಗಿರ್ರಿ. ಸೊ ನಾಳೆಯಿಂದ ನೀವೆಲ್ಲರೂ ಕೂಡ ಕೆ ಸೆಟ್ ಗೆ ಅಪ್ಲೈ ಮಾಡಬಹುದು. ಸೊ ಈ ರೀತಿಯಾಗಿ ಈ ಒಂದು kset two thousand twenty five ಗೆ ಬಂದ್ ಎಕ್ಸಾಮಿನೇಷನ್ ಪ್ಯಾಟರ್ನ್ ಗೆ ಬಂದ್ರೆ, ಸೊ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಸೊ ಇಲ್ಲಿ ಒಂದು ಎಕ್ಸಾಮಿನೇಷನ್ ಪ್ಯಾಟರ್ನ್ ಅಲ್ಲಿ ಎರಡು ಪತ್ರಿಕೆಗಳಿರ್ತವೆ. ಸೊ ಪೇಪರ್ ಒನ್ ಮತ್ತೆ ಪೇಪರ್ ಟೂ ಅಂತ ಎರಡು ಪತ್ರಿಕೆಗಳಿರ್ತಾ ಇದಾವೆ. ಸೊ ಪೇಪರ್ ಒನ್ ಬಂದ್ಬಿಟ್ಟು ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಅಂತ. ಸೊ ಪೇಪರ್ ಟೂ ಬಂದ್ಬಿಟ್ಟು ನಿಮ್ಮ ಒಂದು ಸಬ್ಜೆಕ್ಟ್ ಆಗಿರುತ್ತೆ. ಸೊ ಇಲ್ಲಿ ಪೇಪರ್ ಒನ್ ಅಲ್ಲಿ ಬಂದ್ ಪೇಪರ್ ಒನ್ ಅಲ್ಲಿ ಬಂದಾಗ ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಗೆ ಸಂಬಂಧಪಟ್ಟಿರುತ್ತೆ. ಸೊ ಇದರಲ್ಲಿ ನಿಮಗೆ ಒಟ್ಟು ಐವತ್ತು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಪ್ರತಿಯೊಂದು ಪ್ರಶ್ನೆಗೆ ಎರಡು ಅಂಕಗಳು, ಒಟ್ಟು ನೂರು ಅಂಕಗಳಿಗೆ ಈ ಒಂದು ಕೆ ಸೆಟ್ ಪೇಪರ್ ಒನ್ ಅನ್ನ ಕಂಡಕ್ಟ್ ಮಾಡ್ಲಾಗ್ತಾ ಇದೆ. ಸೊ ಈ ಒಂದು ಪೇಪರ್ ಒನ್ ಅಲ್ಲಿ ಒಟ್ಟು ಹತ್ತು ಯೂನಿಟ್ಗಳಿದಾವೆ. Teaching aptitude, research aptitude, reading comprehension, communication, mathematical reasoning, logical reasoning, data interpretation, people development and environment, then information and communication technology and higher education system. ಒಟ್ಟು ಹತ್ತು ಯೂನಿಟ್ಗಳು ಈ ಒಂದು ಪೇಪರ್ ಒನ್ ಅಲ್ಲಿ ಇದಾವೆ. ಸೊ ಇಲ್ಲಿ ಪ್ರತಿ ಒಂದು ಯೂನಿಟ್ ನಿಂದ ನಿಮಗೆ ಐದು ಪ್ರಶ್ನೆಗಳನ್ನ ಕೇಳಲಾಗತ್ತೆ. ಸೊ ಹಾಗಾಗಿ ಸೊ ಎಲ್ಲ ಯೂನಿಟ್ಗಳಿಗೂ ಕೂಡ ಇಲ್ಲಿ ಸೇಮ್ ವೇಟೇಜ್ ಇರೋದ್ರಿಂದ ಸೊ ನೀವು ಎಲ್ಲ ಯೂನಿಟ್ಗಳನ್ನ ಸರಿಯಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ಳೇಬೇಕಾಗತ್ತೆ. ಸೊ ಈ ರೀತಿಯಾಗಿ ಸೊ ಇಲ್ಲಿ ಯಾವ ರೀತಿ ಪ್ರಿಪ್ರೇಷನ್ ಅನ್ನ ಮಾಡ್ಕೊಳ್ಬಹುದು? ಸೊ ಇಲ್ಲಿ ಮೊದಲನೇ ಯೂನಿಟ್ ಸ್ವಲ್ಪ ನಿಮಗೆ ಪೇಪರ್ ಒನ್ ಗೆ ಬಂದಾಗ, ಪೇಪರ್ ಒನ್ ಅಲ್ಲಿ ಮೊದಲನೇ ಯೂನಿಟ್ ಟೀಚಿಂಗ್ ಆಪ್ಟಿಟ್ಯೂಡ್ ಗೆ ಬಂದಾಗ ಸೊ ಇಲ್ಲಿ ನೀವು ಹೆಚ್ಚಿಗೆ ಎಂ ಸಿ ಕ್ಯೂಗಳನ್ನ ಜಾಸ್ತಿ ಸಾಲ್ವ್ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂತಂದ್ರೆ ಸೊ ಯಾವ್ದೇ ರೀತಿ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ ನಲ್ಲಿ ನಾವು ಥಿಯರಿಯನ್ನ ಓದ್ಕೋತೀವಿ, ಓದ್ಕೊಂಡ್ ನಂತರ ನೇರವಾಗಿ ಪ್ರಶ್ನೆಗಳು ಬರುವುದು ಕಡಿಮೆ ಈ ಒಂದು ಯೂನಿಟ್ ನಿಂದ. ಸೊ ಅದ್ರ ಬೇಸ್ ಮೇಲೆ ಅಪ್ಲೈಡ್ ಕ್ವಶನ್ಸ್ ಇರ್ತವೆ. ಉದಾಹರಣೆಗೆ ಇವಾಗ ನಾವು ಲೆವೆಲ್ಸ್ ಆಫ್ ಟೀಚಿಂಗ್ ಓದ್ಕೊಂಡ್ರೆ memory level of teaching, understanding level of teaching, reflective level of teaching, ಮೂರು ಹಂತಗಳಿದಾವೆ. ಸೊ ಈ ಮೂರು ಹಂತಗಳನ್ನ ಒಂದ್ಸಾರಿ ಓದ್ಕೊಂಡ್ರೆ ಸೊ ಅದ್ರ ಮೇಲೆ ನೇರವಾಗಿ ಪ್ರಶ್ನೆಗಳು ಬರೋದು ಸ್ವಲ್ಪ ಕಡಿಮೆ, ಬರಲ್ಲ ಅಂತಲ್ಲ, ಕೆಲವೊಂದ್ಸರಿ ನೇರವಾಗಿ ಪ್ರಶ್ನೆಗಳು ಕೂಡ ಬರ್ತವೆ, ಇನ್ನೊಂದ್ಸ ಕೆಲವೊಂದು ಹೆಚ್ಚಿನ ಬಾರಿ ಅಪ್ಲೈಡ್ ಕ್ವಶನ್ಸ್ ಬರ್ತಾ ಇದಾವೆ. ಸೊ ಈ ಮೇ ಮೂರು ಹಂತಗಳನ್ನ ಓದ್ಕೊಂಡಾಗ ಅದ್ರ ಮೇಲೆ ಅಪ್ಲೈಡ್ ಕ್ವಶನ್ಸ್ ಗಳು ಬರ್ತಾ ಇದಾವೆ, ಯಾವ ರೀತಿ ಅವು ರಿಯಲ್ ವರ್ಲ್ಡ್ ನಲ್ಲಿ ಅಪ್ಲೈ ನಮ್ಮ ಒಂದು ಕ್ಲಾಸ್ ರೂಮ್ ಸೆಟ್ಟಿಂಗ್ ನಲ್ಲಿ ಅಪ್ಲೈ ಆಗ್ತಾ ಇದಾವೆ ಅಂತ. ಸೊ ಹೀಗಾಗಿ ಈ ಟೀಚಿಂಗ್ ಆಪ್ಟಿಟ್ಯೂಡ್ಗೆ ಹೆಚ್ಚು ಒಂದ್ಸರಿ ಥಿಯರಿಯನ್ನ ಓದ್ಕೊಂಡು ಹೆಚ್ಚಿನ ಎಂ ಸಿ ಕ್ಯೂಗಳನ್ನ ಸಾಲ್ವ್ ಮಾಡಿದ್ದೆ ಅದಲ್ಲಿ ಐದಕ್ಕೆ ಐದು ಪ್ರಶ್ನೆಗಳನ್ನ ನೀವು ಇಲ್ಲಿ ಸಾಲ್ವ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಸೆಕೆಂಡ್ ಯೂನಿಟ್ ರಿಸರ್ಚ್ ಆಪ್ಟಿಟ್ಯೂಡ್ ಅಂತ. ಸೊ ಈ ಒಂದು ಮೊದಲನೇ first one is teaching aptitude, second one ಬಂದ್ಬಿಟ್ಟು ರಿಸರ್ಚ್ ಆಪ್ಟಿಟ್ಯೂಡ್. ಸೊ ಗೊತ್ತಾಯ್ತಲ್ಲ? So first one is teaching teaching aptitude ಅಂತ, ಸೆಕೆಂಡ್ ಒನ್ ಬಂದ್ಬಿಟ್ಟು ರಿಸರ್ಚ್ ಆಪ್ಟಿಟ್ಯೂಡ್ ಅಂತ. ಸೊ ಇದರಲ್ಲಿನೂ ಕೂಡ ಏನ್ ನಿಮಗೆ ಒಟ್ಟು ಐದು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, ಹತ್ತು ಅಂಕಗಳು. ಸೊ ಈ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಾಗ ನೀವು ಏನ್ ಮಾಡ್ಬೇಕಂದ್ರೆ ಸ್ವಲ್ಪ ಥಿಯರಿಯನ್ನ ನೀವು ಚೆನ್ನಾಗಿ ಓದ್ಕೊಳ್ಳೇಬೇಕಾಗತ್ತೆ. ಸೊ ಯಾವುದೇ ಒಂದು ಬುಕ್ ಅನ್ನ ಫಾಲೋ ಅಪ್ ಮಾಡಿ ಸೊ ಸರಿಯಾಗಿ ಥಿಯರಿಯನ್ನ ಓದ್ಕೊಂಡು ಇಲ್ಲಿ ಕೂಡ ಹೆಚ್ಚಿನ ಒಂದು ಎಂ ಸಿ ಕ್ಯೂಗಳನ್ನ ನೀವು ಸಾಲ್ವ್ ಮಾಡಿಕೊಳ್ಳೇಬೇಕಾಗುತ್ತೆ. ನಂತರ ಬಂದ್ಬಿಟ್ಟು ರೀಡಿಂಗ್ ಕಾಂಪ್ರಿಹೆನ್ಷನ್. ಸೊ ಇಲ್ಲಿ ರೀಡಿಂಗ್ ಕಾಂಪ್ರಿಹೆನ್ಷನ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮಗೆ ಒಂದು ಪ್ಯಾರಾಗ್ರಾಫ್ ಅನ್ನ ಕೊಟ್ಟಿರ್ತಾರೆ, ಆ ಪ್ಯಾರಾಗ್ರಾಫ್ ಅನ್ನ ಓದಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಸೊ ಅದ್ರ ಮೇಲೆ ಐದು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ಸೊ ಈ ಈ ಹತ್ತು ಅಂಕಗಳನ್ನ ನಿಗದಿಪಡಿಸಲಾಗಿರುತ್ತೆ. ಸೊ ಈ ಯೂನಿಟ್ ನಿಂದ ನೀವು ಐದಕ್ಕೆ ಐದು ಪ್ರಶ್ನೆಗಳನ್ನ ಕರೆಕ್ಟ್ ಮಾಡಿ ಹತ್ತಕ್ಕೆ ಹತ್ತು ಅಂಕಗಳನ್ನ ಸರಳವಾಗಿ ಪಡ್ಕೊಳ್ಬಹುದು. ಆದ್ರೆ ಇದು ಅಷ್ಟೊಂದು ಈಸಿ ಕೂಡ ಇರಲ್ಲ, ನೆನ್ಪಿಟ್ಕೊಳ್ಬೇಕು. ನೀವು ಎಕ್ಸಾಮ್ಗೆ ಹೋಗೋಕ್ಕಿಂತ ಮೊದಲು ಸುಮಾರು ಒಂದು ಹತ್ತರಿಂದ ಇಪ್ಪತ್ತು ಆ ಪ್ಯಾರಾಗ್ರಾಫ್ ಗಳನ್ನ ಸಾಲ್ವ್ ಮಾಡಿದ್ದೆ ಅದಲ್ಲಿ, ಸೊ ಉದಾಹರಣೆಗೆ ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಗಳಿಂದ ಪ್ಯಾರಾಗ್ರಾಫ್ಸ್ ಅನ್ನ ತೆಗೆದುಕೊಳ್ಳಿ. ಸೊ ಬೇರೆ ಬೇರೆ ಎಂ ಎಸ್ ಸೆಟ್ ಆಗಿರ್ಬೋದು, ಯು ಜಿ ಸಿ ನೆಟ್ ಆಗಿರ್ಬೋದು. ಸೊ ಇದರಲ್ಲಿ ಬರುವ ಪ್ಯಾರಾಗ್ರಾಫ್ ಗಳನ್ನ ತೆಗೆದುಕೊಂಡು ಪ್ರಾಕ್ಟೀಸ್ ಮಾಡಿದ್ದೇ ಆದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಯೂನಿಟ್ ನಿಂದ ನೀವು ಐದಕ್ಕೆ ಐದು ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ಕೊಂಡೇ ಮಾಡ್ಕೋತೀರಾ. ಸೊ ಇದಾದ ನಂತರ ಕಮ್ಯುನಿಕೇಶನ್ ಕಮ್ಯುನಿಕೇಶನ್ ಸೊ ಇದು ಸಂವಹನ ಏನಿದೆ ಇದು ಕೂಡ ಒಂದು ಚಿಕ್ಕ ಯೂನಿಟ್ ಆಗಿದೆ, ಆದ್ರೆ ಅಷ್ಟೇ ಪವರ್ಫುಲ್ ಯೂನಿಟ್ ಕೂಡ ಆಗಿದೆ. ಸೊ ಏಕೆಂದ್ರೆ ಇಲ್ಲಿ ಕೂಡ ಅಪ್ಲೈಡ್ ಕ್ವಶನ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಉದಾಹರಣೆಗೆ models of communication, so some characteristics of communicator. So ಈ ರೀತಿ ನಾವು ಓದ್ಕೊಂಡ್ರೆ ಸೊ ಯಾವ ರೀತಿ ಕ್ಲಾಸ್ ರೂಮ್ ಸೆಟ್ಟಿಂಗ್ ನಲ್ಲಿ ಆಗಿರ್ಬೋದು, ರಿಯಲ್ ವರ್ಲ್ಡ್ ನಲ್ಲಿ ಆಗಿರ್ಬೋದು ಅಪ್ಲೈ ಆಗ್ತಾ ಇದೆ, ಅದರ ಮೇಲೆ ಪ್ರಶ್ನೆಗಳು ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹೀಗಾಗಿ ಈ ಒಂದು ಕಮ್ಯು ಕಮ್ಯುನಿಕೇಶನ್ ಯೂನಿಟ್ ಬಗ್ಗೆನೂ ಕೂಡ ನೀವು ಥಿಯರಿಯನ್ನ ಓದ್ಕೊಂಡು ಎಂ ಸಿ ಕ್ಯೂಗಳನ್ನ ಸಾಲ್ವ್ ಮಾಡ್ಕೊಳ್ಬೇಕು. ಯಾವುದೇ ಯೂನಿಟ್ ಬಂದ್ರು ಕೂಡ ಒಂದ್ಸರಿ ನೀವು ಥಿಯರಿಯನ್ನ ಓದ್ಕೊಂಡು ಎಂ ಸಿ ಕ್ಯೂ ಸಾಲ್ವ್ ಮಾಡಿದ್ರೆ ನಿಮ್ಗೆ ತುಂಬಾ ಒಳ್ಳೇದಾಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಮ್ಯಾಥಮೆಟಿಕಲ್ ರೀಸನಿಂಗ್ ಅಂತ. ಸೊ ಈ ಮ್ಯಾಥಮೆಟಿಕಲ್ ರೀಸನಿಂಗ್ ನಲ್ಲಿ ಏನಾಗ್ತಾ ಇದೆ, ಈ ಫ್ರಾಕ್ಷನ್ಸ್ ಆಗಿರ್ಬೋದು, ಟೈಮ್ ಅಂಡ್ ಡಿಸ್ಟೆನ್ಸ್ ಆಗಿರ್ಬೋದು, ರೇಷಿಯೋ ಆಗಿರ್ಬೋದು, ಪ್ರಪೋರ್ಷನ್ ಆಗಿರ್ಬೋದು, ಪರ್ಸೆಂಟೇಜ್ ಆಗಿರ್ಬೋದು, ಇದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಇದ್ರ ಜೊತೆಗೆ ಈ ನಂಬರ್ ಸೀರೀಸ್ ಆಗಿರ್ಬೋದು, coding, decoding, letter series, alphabet series, so ಎಲ್ಲದರ ಮೇಲೆ ಪ್ರಶ್ನೆಗಳು ನಿಮಗೆ ಬರ್ತಾ ಇದಾವೆ. ಸೊ ಇದಕ್ಕೆ ಕೂಡ ನೀವು ಸರಿಯಾಗಿ ಪ್ರಿಪರೇಷನ್ ಅನ್ನ ಮಾಡ್ಬೇಕಾಗುತ್ತೆ. ಸೊ ಈ ಮ್ಯಾಥಮೆಟಿಕಲ್ ರೀಸನಿಂಗ್ ಗೆ ಬಂದಾಗ ನೀವು ಹೆಚ್ಚಿನ ಪ್ರಾಕ್ಟೀಸ್ ಅನ್ನ ಮಾಡ್ಲೇಬೇಕಾಗುತ್ತೆ. ಸೊ ಇಲ್ಲಿ ಎಷ್ಟು ನೀವು ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ತಿರಲ್ಲ ಅಷ್ಟು ನಿಮಗೆ ಒಳ್ಳೇದು. ಯಾಕಂದ್ರೆ ಪ್ರತಿಯೊಂದು ಪ್ರಶ್ನೆಗಳನ್ನು ಕೂಡ ಪ್ಯಾಟರ್ನ್ ಬೇರೆನೆ ಇರುತ್ತೆ. ಸೊ ಹೀಗಾಗಿ ಇದು ಉಳಿದ ಒಂದು ಥೆರಾಟಿಕಲ್ ಕಾನ್ಸೆಪ್ಟ್ ನ ರೀತಿ ಅಲ್ಲ. ಸೊ ಇದಕ್ಕೆ ಹೆಚ್ಚಿನ ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಲಾಜಿಕಲ್ ರೀಸನಿಂಗ್. ಸೊ ಈ ಒಂದು ಯೂನಿಟ್ ಯೂನಿಟ್ಗೂ ಕೂಡ ನೀವು ಹೆಚ್ಚಿನ ಎಂ ಸಿ ಕ್ಯೂಗಳನ್ನೇ ಸಾಲ್ವ್ ಮಾಡ್ಕೊಳ್ಬೇಕಾಗುತ್ತೆ. ಮ್ಯಾಥಮೆಟಿಕಲ್ ರೀಸನಿಂಗ್ ಇದೆಲ್ಲ ಇಲ್ಲಿ ಕೂಡ ನೀವು ಹೆಚ್ಚಿನ ಹೆಚ್ಚು ಎಂ ಸಿ ಕ್ಯೂಗಳನ್ನ ಸಾಲ್ವ್ ಮಾಡಿ. ಸೊ ಅಲ್ಲಿ ಕೆಲವು ಫಾರ್ಮುಲಾಸ್ ಬರ್ತವೆ, ಈ ಪ್ರಪೋರ್ಷನ್ ಆಗಿರ್ಬೋದು, ಟೈಮ್ ಅಂಡ್ ಡಿಸ್ಟೆನ್ಸ್ ಆಗಿರ್ಬೋದು, ಸೊ ಟೈಮ್ ಅಂಡ್ ವರ್ಕ್ ಆಗಿರ್ಬೋದು. ಸೊ ಈಗ ಇವುಗಳಿಗೆಲ್ಲ ಸ್ವಲ್ಪ ಈ ಒಂದು ಫಾರ್ಮುಲಾಸ್ ಇರ್ತವೆ. ಸೊ ಆ ಫಾರ್ಮುಲಾಗಳನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಸೊ ಇದಕ್ಕೆ ಹೆಚ್ಚಿನ ಪ್ರಾಕ್ಟೀಸ್ ಅವಶ್ಯ ಇದೆ. ಸೊ ಈ ಲಾಜಿಕಲ್ ರೀಸನಿಂಗ್ ನಲ್ಲಿನೂ ಕೂಡ ಈ ಒಂದು assertion, assertion and reason questions ಇರ್ತವೆ, ಆರ್ಗ್ಯುಮೆಂಟ್ ಕ್ವಶನ್ಸ್ ಇರ್ತವೆ, ಸೊ ಸ್ಕ್ವೇರ್ ಆಫ್ ಅಪೋಸಿಷನ್ ಪ್ರಶ್ನೆಗಳು ಇರ್ತವೆ. ಸೊ ಇದಕ್ಕೂ ಕೂಡ ನೀವು ಹೆಚ್ಚಿನ ಒಂದು ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ಕೋ, when diagram ಮೇಲೆ ಪ್ರಶ್ನೆಗಳಿರ್ತವೆ. ಅದೇ ಸ್ವಲ್ಪ ಎಂ ಸಿ ಕ್ಯೂ ಸಾಲ್ವ್ ಮಾಡ್ಕೊಂಡಿದ್ದೆ ಅದಲ್ಲಿ ಈ ಯೂನಿಟ್ ಕೂಡ ನಿಮಗೆ ತುಂಬಾನೇ ಈಸಿ ಇದೆ. ಸೊ ಇದಾದ ನಂತರ ಇವಾಗ ಪ್ರಮಾಣ ಆಡ್ ಮಾಡಿದ್ದಾರೆ. ಸೊ ಈ ಪ್ರಮಾಣಗಳ ಬಗ್ಗೆ ಸ್ವಲ್ಪ ಓದ್ಕೊಳ್ಬೇಕಾಗುತ್ತೆ. ಸೊ ಇದಾದ ನಂತರ ಡೇಟಾ ಇಂಟರ್ಪ್ರಿಟೇಷನ್. ಸೊ ಈ ಡೇಟಾ ಇಂಟರ್ಪ್ರಿಟೇಷನ್ ನಲ್ಲಿ ನಿಮಗೆ ಯಾವ್ದಾದ್ರು ಒಂದು bar chart, histogram, frequency diagram ಅಥವಾ ಪೈ ಡಯಾಗ್ರಾಮ್ ಯಾವುದೋ ಒಂದು ಡಯಾಗ್ರಾಮ್ ಅನ್ನ ಕೊಡ್ತಾರೆ. ಅದ್ರ ಮೇಲೆ ಐದು ಪ್ರಶ್ನೆಗಳನ್ನು ನಿಮಗೆ ಕೇಳ್ತಾರೆ. ಅದೇ ಕಳೆದ ಬಾರಿ two thousand twenty four four question paper ಅನ್ನ ನಾವು ನೋಡಿದಾಗ ಸೊ ಈ ಒಂದು ಡೇಟಾ ಇಂಟರ್ಪ್ರಿಟೇಷನ್ ಅಲ್ಲಿ ಅವರು ಈ ರೀತಿ ಒಂದು ಚಾರ್ಟ್ ಅನ್ನ, ಪೈ ಡಯಾಗ್ರಾಮ್ ಅನ್ನ, ಬಾರ್ ಡಯಾಗ್ರಾಮ್ ಅನ್ನ ಕೊಟ್ಟಿರ್ಲಿಲ್ಲ. ಸೊ ಅದನ್ನು ಕೂಡ ನೆನಪಿಟ್ಕೊಳ್ಬೇಕು. ಒಂದ್ ವೇಳೆ ಈ ಒಂದು ಚಾರ್ಟ್ ಅನ್ನ ಕೊಟ್ಟಿಲ್ಲ ಅಂತಂದ್ರೆ ಸೊ ಒಂದ್ ಇಂಡಿವಿಜುವಲ್ ಪ್ರಶ್ನೆಗಳನ್ನ ಕೇಳಿರ್ತಾನೆ. ಸೊ ಒಂದೇ ಚಾರ್ಟ್ ಅನ್ನ ಕೊಟ್ಟು ಅದರ ಮೇಲೆ ಐದು ಪ್ರಶ್ನೆಗಳನ್ನ ಕೇಳುವ ಬದಲ್ ಬದಲು ಸೊ ಬೇರೆ ಬೇರೆ ಬೇರೆಯಾಗಿ ಐದು ಪ್ರಶ್ನೆಗಳನ್ನ ಕೇಳಿರ್ತಾನೆ. ಆ ಆ ಪ್ರಶ್ನೆಗಳು ಈ ಮ್ಯಾಥಮೆಟಿಕಲ್ ರೀಸನಿಂಗ್ ಕೂಡ ರಿಲೇಟ್ ಆಗಿರ್ಬೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಪೀಪಲ್ ಅಂಡ್ ಎನ್ವೈರ್ಮೆಂಟ್. ಸೊ ಇದ್ರ ಮೇಲೆ ನೀವು ಹೆಚ್ಚಿನ ಥಿಯರಿಯನ್ನ ಓದ್ಕೊಳ್ಬೇಕಾಗುತ್ತೆ. ಸೊ ಇದ್ರಲ್ಲಿ ಥೆರಾಟಿಕಲ್ ಕಾನ್ಸೆಪ್ಟ್ ಹೆಚ್ಚಿಗೆ ಇರ್ತವೆ. ಸೊ ಹೀಗಾಗಿ ಹೆಚ್ಚಿನ ಒಂದು ಥಿಯರಿಯನ್ನ ಓದ್ಕೊಂಡ್ರೆ ನಿಮಗೆ ತುಂಬಾನೇ ಒಳ್ಳೆಯದು. ಸೊ ಇದ್ರ ಜೊತೆಗೆ ಸ್ವಲ್ಪ ಎಂ ಸಿ ಕ್ಯೂ ಮೇಲೆ ಕೂಡ ಫೋಕಸ್ ಮಾಡ್ಬೇಕಾಗುತ್ತೆ. ಇದಾದ ನಂತರ information and communication technology, I C T ಅಂತ ಕರಿತೀವಿ. ಸೊ ಇದ್ರ ಮೇಲೆ ಸ್ವಲ್ಪ ನೀವು ಕರೆಂಟ್ ಅಫೇರ್ಸ್ ಕೂಡ ಫೋಕಸ್ ಮಾಡ್ಕೊಳ್ಬೇಕು ಮಾಡ್ಬೇಕಾಗುತ್ತೆ. ಸೊ ಈ ಹೈಯರ್ ಎಜುಕೇಶನ್ ಅಲ್ಲಿ ಆಗಿರ್ಬೋದು, ಈ ಸ್ವಯಂ ಆಗಿರ್ಬೋದು, ಸ್ವಯಂ ಪ್ರಭಾ ಆಗಿರ್ಬೋದು, ಮ್ಯಾಸಿವ್ ಓಪನ್ ಆನ್ಲೈನ್ ಕೋರ್ಸಸ್ ಆಗಿರ್ಬೋದು. ಸೊ ಇವೆಲ್ಲದರ ಮೇಲೆ ಸ್ವಲ್ಪ ನೀವು ಈ ಒಂದು ಕರೆಂಟ್ ಅಫೇರ್ಸ್ ಎಂ ಸಿ ಕ್ಯೂಗಳನ್ನ ಕೂಡ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಕೊನೆಗೆ ಬಂದ್ಬಿಟ್ಟು higher education system. Higher education system ನಲ್ಲಿ ಸ್ವಲ್ಪ ಥಿಯರಿ ಕೂಡ ಅವಶ್ಯ ಇದೆ. ಯಾಕಂದ್ರೆ before nineteen forty seven education system ಹೇಗಿತ್ತು, ಬ್ರಿಟಿಷರ ಕಾಲದಲ್ಲಿ ಹೇಗಿತ್ತು, ವೇದಗಳ ಕಾಲದಲ್ಲಿ ಹೇಗಿತ್ತು, ಅವಾಗಿನ ಮುಖ್ಯ ಯೂನಿವರ್ಸಿಟೀಸ್ಗಳು ಯಾವ್ಯಾವು, ಸೊ ಇವೆಲ್ಲದರ ಮೇಲೆ ಪ್ರಶ್ನೆಗಳಿರ್ತವೆ. ಸ್ವಲ್ಪ ಥಿಯರಿಯನ್ನು ಓದ್ಕೊಳ್ಬೇಕು. ಸೊ ಇದ್ರ ಮೇಲೆ ಕೂಡ ಸ್ವಲ್ಪ ನೀವು ಕರೆಂಟ್ ಅಫೇರ್ಸ್ ಮೇಲೆ ಫೋಕಸ್ ಅನ್ನ ಮಾಡ್ಬೇಕಾಗುತ್ತೆ. ಸೊ ಈ ರೀತಿಯಾಗಿ ಮಾಡಿದ್ದೆ ಆದಲ್ಲಿ ಕೆ ಸೆಟ್ ನಲ್ಲಿ ಹೆಚ್ಚಿನ ಅಂಕಗಳನ್ನ ನೀವು ಪಡೆದೇ ಪಡಿತೀರಾ. ಸೊ ಇನ್ನ ಇನ್ನು ಬಂದ್ಬಿಟ್ಟು ಕೆಲವೊಂದು ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ, ಸರ್ ನಮ್ದು ಮ್ಯಾಥಮೆಟಿಕ್ ಮ್ಯಾಥಮೆಟಿಕಲ್ ರೀಸನಿಂಗ್ ಮತ್ತೆ ಲಾಜಿಕಲ್ ರೀಸನಿಂಗ್ ಸ್ವಲ್ಪ ವೀಕ್ ಇದೆ ಅಂತ ಹೇಳ್ತಾರೆ. ಸೊ ಆವಾಗ ಏನ್ ಮಾಡ್ಬೋದು, ಸರ್ ನಾವು ಮ್ಯಾಥಮೆಟಿಕ್ಸ್ ಬರ್ಲಿಲ್ಲ ಅಂತಂದ್ರೆ ಕೆ ಸೆಟ್ ನಲ್ಲಿ ನಾವು ಪಾಸ್ ಆಗೋಕೆ ಆಗಲ್ವಾ ಹೇಗೆ ಅಂತ ಬಂತ. ಅವಾಗ ನಾವು ಸೊ ನೀವು ಏನಾದ್ರೂ ಒಂದ್ ವೇಳೆ ನಿಮ್ಗೆ ಮ್ಯಾಥಮೆಟಿಕಲ್ ರೀಸನಿಂಗ್ ಮತ್ತೆ ಲಾಜಿಕಲ್ ರೀಸನಿಂಗ್ ಮತ್ತೆ ಡೇಟಾ ಇಂಟರ್ಪ್ರಿಟೇಷನ್, ಸೊ ಈ ಮೂರು ಯೂನಿಟ್ಗಳು ನಿಮಗೆ ಏನಾದ್ರೂ ತುಂಬಾನೇ ಡಿಫಿಕಲ್ಟ್ ಆಗ್ತಾ ಇದ್ರೆ ಸೊ ಅವಾಗ ನೀವು ಏನ್ ಮಾಡ್ಬೋದು, ಈ ಉಳಿದ ಯೂನಿಟ್ಗಳ ಮೇಲೆ teaching aptitude, research, reading communication, reading comprehension, people and environment, information and communication technology, higher education, so ಇವುಗಳ ಮೇಲೆ ಹೆಚ್ಚಿನ ಫೋಕಸ್ ಅನ್ನ ಮಾಡಿದ್ರು ಕೂಡ ನೀವು ಮೂರು ಯೂನಿಟ್ ಗಳನ್ನ ಬಿಟ್ ಮೂರು ಯೂನಿಟ್ ಗಳನ್ನ ಬಿಟ್ರೆ ಸೊ ಇಲ್ಲಿ ತರ್ಟಿ ಫೈವ್ ಕ್ವಶನ್ಸ್ ಆರಾಮಾಗಿ ಕವರ್ ಆಗ್ತಾ ಇದಾವೆ, ಹೌದಲ್ಲ? ಸೊ ಈ ಅದೇ ರೀತಿಯಾಗಿ ಈ mathematical reasoning, logical reasoning, data interpretation ಇದ್ರ ಮೇಲೆ ಕೆಲವೊಂದು ಸಿಂಪಲ್ ಕ್ವಶನ್ಸ್ ಕೂಡ ಇರ್ತವೆ. ಈ ಉದಾಹರಣೆಗೆ letter series, number series, coding decoding, relationship easy ಇರ್ತವೆ. ಇವುಗಳನ್ನು ಮಾಡ್ಕೊಂಡ್ರು ಕೂಡ ಪ್ರತಿಯೊಂದು ಯೂನಿಟ್ ನಿಂದ ನೀವು ಎರಡೆರಡು ಪ್ರಶ್ನೆಗಳನ್ನ ನೀವು ಸರಳವಾಗಿ ಆ ಕರೆಕ್ಟ್ ಆಗಿ ಮಾರ್ಕ್ ಮಾಡಬಹುದು. ಸೊ ಈ ರೀತಿ ಮಾಡಿದ್ದೆ ಆದಲ್ಲಿ ಪೇಪರ್ ಒನ್ ನಲ್ಲಿ ಸೊ ನೀವು ಮೂವತ್ತರಿಂದ ಮೂವತ್ತೈದು ಪ್ರಶ್ನೆಗಳನ್ನ ಸರಿಯಾಗಿ ಕರೆಕ್ಟ್ ಮಾಡೇ ಮಾಡ್ತೀರಾ. ಸೊ ಇದರಿಂದ kset ನಲ್ಲಿ ಕ್ವಾಲಿಫೈ ಆಗುವುದು ನಿಮಗೆ ಸರಳವಾಗ್ತಾ ಇದೆ. ಸೊ ಈ ರೀತಿಯಾಗಿ ಪೇಪರ್ ಒನ್ ನಲ್ಲಿ ನೀವೇನಾದ್ರೂ ಮೂವತ್ತರಿಂದ ಮೂವತ್ತೈದು ಪ್ರಶ್ನೆಗಳನ್ನ ಕರೆಕ್ಟ್ ಮಾಡಿದ್ದೆ ಆದಲ್ಲಿ, ಸೊ ಪೇಪರ್ ಟೂ ನಲ್ಲಿ ನೀವು ಫಿಫ್ಟಿ ಪ್ಲಸ್ ಎಂ ಸಿ ಕ್ಯೂ ಗಳನ್ನ ಸಾಲ್ವ್ ಮಾಡಿದ್ದೆ ಆದಲ್ಲಿ ಸರಳವಾಗಿ ನೀವು ಯಾವುದೇ ಕ್ಯಾಟಗರಿ ಇದ್ರೂ ಕೂಡ kset ನಲ್ಲಿ ಸರಳವಾಗಿ ಕ್ವಾಲಿಫೈ ಆಗ್ಬೋದು. ಸೊ ಪೇಪರ್ ಟೂ ಗೆ ಬಂದಾಗ ಪೇಪರ್ ಟೂ ನಿಮ್ಗೆ ಗೊತ್ತಿರುವಂತೆ, ಸೊ ಈ ಪೇಪರ್ ಟೂ ನಲ್ಲಿ ಏನಾಗ್ತಾ ಇದೆ, ಸೊ ಪೇಪರ್ ಟೂ ನಲ್ಲಿ ಇದು ಪೇಪರ್ ಟು ಇದು ಒಂದ ನಿಮ್ಮ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟಿರುತ್ತೆ. ಸೊ ಉದಾಹರಣೆಗೆ ನೀವು ಯಾವ ಒಂದು ಸಬ್ಜೆಕ್ಟ್ ನಲ್ಲಿ ಮಾಸ್ಟರ್ ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿದೀರಾ ಆ ಒಂದು ಸಬ್ಜೆಕ್ಟ್ ಮೇಲೆ ಈ ಒಂದು ಪೇಪರ್ ಟು ಇರುತ್ತೆ. ಉದಾಹರಣೆಗೆ ನಾನು ಎಂ ಎ ಇನ್ ಎಕನಾಮಿಕ್ಸ್ ಮಾಡಿದ್ದೀನಿ ಅಂತಂದ್ರೆ ಎಕನಾಮಿಕ್ಸ್ ನಲ್ಲಿ ನಾನು kset ಅನ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಈ ವಿಷಯದ ಮೇಲೆ ಒಟ್ಟು ನಿಮಗೆ ನೂರು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಪ್ರತಿಯೊಂದು ಪ್ರಶ್ನೆಗೆ ಎರಡು ಅಂಕಗಳಂತೆ ಒಟ್ಟು ಎರಡ್ನೂರು ಅಂಕಗಳಿಗೆ ಈ ಒಂದು ಪೇಪರ್ ಟು ಕಂಡಕ್ಟ್ ಮಾಡಲಾಗುತ್ತೆ. ಸೊ ಈ ಎಲ್ಲಾ ಪ್ರಶ್ನೆಗಳೇನಿದಾವೆ ನಿಮ್ಮ ಒಂದು ಸಬ್ಜೆಕ್ಟ್ ಗೆ ರಿಲೇಟ್ ಆಗಿರ್ತವೆ. ಸೊ ನೀವು ಪೇಪರ್ ಒನ್ ನಲ್ಲಿ ಮೂವತ್ತೈದರ ಮೂವತ್ತರಿಂದ ಮೂವತ್ತೈದು ಪ್ರಶ್ನೆಗಳನ್ನ ಕರೆಕ್ಟ್ ಮಾಡ್ಕೊಂಡು ಪೇಪರ್ ಟೂ ನಲ್ಲಿ ಫಿಫ್ಟಿ ಪ್ಲಸ್ ಎಂ ಸಿ ಕ್ಯೂ ಗಳನ್ನ ಸಹ ಕರೆಕ್ಟ್ ಆಗಿ ಮಾಡಿದ್ದೆ ಆದಲ್ಲಿ ಸೊ ನೀವು kset ನಲ್ಲಿ ಕ್ವಾಲಿಫೈ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ನನ್ನ ಪ್ರಕಾರ ಯಾವುದೇ ಕ್ಯಾಟಗರಿ ಇದ್ರೂ ಆಗ್ಬೋದು. ಸೊ ಯಾಕಂದ್ರೆ ಈ ಒಂದು ಕಟ್ ಆಫ್ ಅನ್ನ ಸ್ವಲ್ಪ ನಾವು ಕಂಪೇರ್ ಮಾಡಿದಾಗ ಆಲ್ಮೋಸ್ಟ್ ಕೆಲವು ಕೆಲವೊಂದು ಸಬ್ಜೆಕ್ಟ್ ಗಳನ್ನ ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟ್ ಗಳಿಗೂ ಒಂದು kset cut off ಏನಿದೆ one fifty eight, one sixty, one six fifty six, so one seventy ಒಳಗಡೆನೆ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟ್ ಗಳಿಗೆ ಒನ್ ಸಿಕ್ಸ್ಟಿ ಸಿಕ್ಸ್ ಈ ರೀತಿ ಒಳಗಡೆನೆ ಇದೆ ಸ್ವಲ್ಪ ನೋಡಿದ್ರೆ. ಸೊ ಮುಂದಿನ ವಿಡಿಯೋಗಳಲ್ಲಿ ನಾವು ಕಟ್ ಆಫ್ ಅನ್ನ ಕೂಡ ಅನಲೈಸ್ ಮಾಡೋಣ. ಸೊ ಹೀಗಾಗಿ ಇಷ್ಟನ್ನ ಮಾಡಿದ್ದೆ ಅದಲ್ಲಿ ಸೊ ನೀವು ಸರಳವಾಗಿ kset ಅನ್ನ ಕ್ವಾಲಿಫೈ ಆಗ್ಬೋದು. ಎಸ್, ಸೊ ಈ ರೀತಿಯಾಗಿ ಸೊ ಎಲ್ಲರೂ ಕೂಡ ಈ ಒಂದು ಎಕ್ಸಾಮಿನೇಷನ್ಗೆ ಅಪ್ಲೈ ಮಾಡಿ. ಯಾರೆಲ್ಲ ಇನ್ನೂ ಅಪ್ಲೈ ಮಾಡಿಲ್ಲ, ಸೊ ಇನ್ನೂ ಸಮಯವಿದೆ, ಸಾರಿ ನಾಳೆಯಿಂದ ನೀವು ಅಪ್ಲೈ ಮಾಡಬಹುದು. ಸೊ ಅದೇ ರೀತಿಯಾಗಿ ಇಲ್ಲಿ ಪೇಪರ್ ಟೂಗೆ ಬಂದಾಗ, so paper one sorry paper one ಬಗ್ಗೆ ಬಂದಾಗ, ಸೊ ಪೇಪರ್ ಒನ್ ಅಲ್ಲಿ ನಾವು Global Online Kannada ವತಿಯಿಂದ ನಾವು ನಿಮಗೆ ಕೋರ್ಸ್ ಅನ್ನ ಆರಂಭ ಮಾಡಿದೀವಿ. ಸೊ ಇಂದು ಈ ಒಂದು ಕೋರ್ಸ್ ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಪೇಪರ್ ಒನ್ ಗಾಗಿ ಕೋರ್ಸ್ ಅನ್ನ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಗಳನ್ನ ಕೊಡ್ತಾ ಇದ್ದೀವಿ. ಪೇಪರ್ ಒನ್ ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ನೀಡ್ತಾ ಇದ್ದೀವಿ. ಪೇಪರ್ ಒನ್ ಗೆ ಸಂಬಂಧಪಟ್ಟಂತೆ complete M C Q lectures ಗಳನ್ನ ಕೊಡ್ತಾ ಇದ್ದೀವಿ.
ಎಂಟೈರ್ ಸಿಲೆಬಸ್ ಮೇಲೆ ಐವತ್ತು ಮಾಕ್ ಟೆಸ್ಟ್ ಗಳನ್ನ ನೀಡ್ತಾ ಇದ್ದೀವಿ, ಕಾಂಪ್ರಿಹೆನ್ಸಿವ್ ನೋಟ್ಸ್ ಅನ್ನ ಕೂಡ ಕೊಡ್ತಾ ಇದ್ದೀವಿ, ಜೊತೆಗೆ five thousand plus M C Q P D F ಅನ್ನ ನೀಡ್ತಾ ಇದ್ದೀವಿ. ಇದ್ರ ಜೊತೆಗೆ ಎಲ್ಲ previous year question papers with answers and explanation ಅನ್ನ ಕೂಡ ಕೊಡ್ತಾ ಇದ್ದೀವಿ. ಸೊ ನನ್ನ ಪ್ರಕಾರ ನೀವು ಪೇಪರ್ ಒನ್ಗೆ ಇಷ್ಟನ್ನ ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಪೇಪರ್ ಒನ್ ನಲ್ಲಿ ಮೂವತ್ತರಿಂದ ಮೂವತ್ತೈದರವರೆಗೆ ಪ್ರಶ್ನೆಗಳನ್ನ ಕರೆಕ್ಟ್ ಮಾಡೇ ಮಾಡ್ತೀರಾ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಅನ್ನ ಫಾಲೋ ಅಪ್ ಮಾಡಿ ಹಲವಾರು ವಿದ್ಯಾರ್ಥಿಗಳು ಈ ಒಂದು ಕೆ ಸೆಟ್ ನಲ್ಲಿ ಹೆಚ್ಚಿನ ಅಂಕಗಳನ್ನ ಪಡೆದಿದ್ದಾರೆ, ಪೇಪರ್ ಒನ್ ಅಲ್ಲಿ ಹೆಚ್ಚಿನ ಅಂಕಗಳನ್ನ ಪಡೆದಿದ್ದಾರೆ. ಸೊ ಈ ರೀತಿಯಾಗಿ ಸೊ ಈ ಒಂದು ಕೋರ್ಸ್ ಅನ್ನ ಕೋರ್ಸ್ ಏನಿದೆ ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ನಿಮ್ಗೆ ದೊರೀತಾ ಇದೆ. ಸೊ ಈ ಒಂದು ಕೋರ್ಸ್ ನ ಫೀಸ್ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ ಇದೆ. ಸೊ ಈ ಒಂದು ಎಲ್ಲಾ ಮಟೀರಿಯಲ್ ನ ಜೊತೆಗೆ ನಾವು November one two thousand twenty five November ದಿಂದ ಸೊ ಡೈಲಿ ನಾವು Live Classes ಅನ್ನ ಕೂಡ ಆರಂಭ ಮಾಡ್ತಾ ಇದ್ದೀವಿ. ಸೊ ಈ Live Classes ಅನ್ನ ಕೂಡ ನೀವು ಅಟೆಂಡ್ ಆಗ್ಬೋದು. ಹಾಗಾದ್ರೆ ಈ ಒಂದು ಕೋರ್ಸ್ಗೆ ಸೇರಲು ಸೊ ನೀವು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜ್ ಅನ್ನ ಮಾಡಿ ಜಾಯಿನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆಪ್ ನ ಮೂಲಕ ಕೂಡ ನೀವು ಜಾಯಿನ್ ಆಗ್ಬೋದು. ಜೊತೆಗೆ ನಿಮ್ಗೆ ಏನಾದ್ರೂ ಕನ್ಫ್ಯೂಷನ್ ಇದ್ರೆ ಸೊ ಈ ಒಂದು ನಂಬರ್ಗೆ ನೀವು ಕಾಲ್ ಕೂಡ ಮಾಡ್ಬೋದು. ನಂಬರ್ ಬಂದ್ಬಿಟ್ಟು nine seven four three one zero five three three five. So ಈ ರೀತಿಯಾಗಿ ಈ ಒಂದು ಪೇಪರ್ ಒನ್ ಕೋರ್ಸ್ ಅನ್ನ ನಾವು ಡಿಸೈನ್ ಮಾಡಿದೀವಿ. ಸೊ ನೀವು ಆಪ್ ನ ಮೂಲಕ ಅಟೆಂಡ್ ಆಗಲು ಈ ಒಂದು Global Online Kannada ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಂತರ ಡೌನ್ಲೋಡ್ ಮಾಡ್ಕೊಂಡು ಆ ಈ ಒಂದು ಆಪ್ ನಲ್ಲಿ ರಿಜಿಸ್ಟರ್ ಆಗಿ, ರಿಜಿಸ್ಟರ್ ಆದ ನಂತರ ಸೊ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ನೀವು ರಿಜಿಸ್ಟರ್ ಆಗ್ಬೋದು. ರಿಜಿಸ್ಟರ್ ಆದ ನಂತರ ಸೊ ಇಲ್ಲಿ ಸ್ಟೋರ್ ಅಂತ ಇದೆ. ಈ ಸ್ಟೋರ್ ನಲ್ಲಿ ನೀವು kset paper one ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ನೋಟ್ಸ್ ಆಗಿರ್ಬೋದು, ಎಂ ಸಿ ಕ್ಯೂ ಲೆಕ್ಚರ್ಸ್ ಆಗಿರ್ಬೋದು, ಪಿ ವೈ ಕ್ಯೂಸ್ ಆಗಿರ್ಬೋದು, ನಲವತ್ತು ಮಾಕ್ ಟೆಸ್ಟ್ ಗಳಾಗಿರ್ಬೋದು, practice M C Q set ಆಗಿರ್ಬೋದು. ನಂತರ ಇಲ್ಲಿ ಕೆಲವು ಮಟೀರಿಯಲ್ ಅನ್ನ ಫ್ರೀ ಆಗಿ ಕೂಡ ಇಟ್ಟಿದೀವಿ. ಈ ಫ್ರೀ ಮಟೀರಿಯಲ್ ಅನ್ನ ನೋಡ್ಕೊಂಡು ನೀವು ಜಾಯಿನ್ ಆಗ್ಬೋದು. ಸೊ ಇದಿಷ್ಟು ಪೇಪರ್ ಒನ್ ನ ಮಾಹಿತಿ ಆಗಿದೆ. ಸೊ ಅದೇ ರೀತಿ ಪೇಪರ್ ಟೂ ಗೆ ಬಂದಾಗ, ಸೊ ಪೇಪರ್ ಟೂ ನಲ್ಲಿ ನಾವ್ ಏನ್ ಮಾಡ್ತಾ ಇದೀವಿ, ನಿಮಗೆ ಎಲ್ಲ ಪೇಪರ್ ಒನ್ ಪೇಪರ್ ಟೂ ಗೆ ಸಂಬಂಧಪಟ್ಟಂತೆ ಸೊ ಈ ಕೆಳಗಿನ ಎಲ್ಲಾ ವಿಷಯಗಳ ಮೇಲೆ ನಾವು ನಿಮಗೆ notes and M C Q set ಅನ್ನ ಕೊಡ್ತಾ ಇದ್ದೀವಿ. ಸೊ ಇಲ್ಲಿ law, management, economics, computer science, commerce, history, sociology, psychology, Hindi, public administration, ಜೊತೆಗೆ education, English literature, physical education, geography, political science, social work, library science, philosophy, Marathi, electronic science, environmental science. So ಎಲ್ಲಾ ವಿಷಯಗಳ ಮೇಲೆ ನಿಮಗೆ ಕಂಪ್ಲೀಟ್ ನೋಟ್ಸ್ ಅನ್ನ ಕೊಡ್ತಾ ಇದ್ದೀವಿ, ಜೊತೆಗೆ ಎಂ ಸಿ ಕ್ಯೂ ಸೆಟ್ ಅನ್ನ ಕೂಡ ಕೊಡ್ತಾ ಇದ್ದೀವಿ.
ಸೊ ಅದು ಕೂಡ ತುಂಬಾನೇ ಕಡಿಮೆ ಬೆಲೆಯಲ್ಲಿ ಒಂದು ನೋಟ್ಸ್ ಅನ್ನ ಪ್ರೊವೈಡ್ ಮಾಡ್ತಾ ಇದೀವಿ. ಸೊ ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ನೀವು ಜಾಯಿನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆಪ್ ನ ಮೂಲಕ ಕೂಡ ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ನವೆಂಬರ್ ಒಂದರಿಂದ ಹೊಸ ಬ್ಯಾಚ್ ಕೂಡ ಆರಂಭವಾಗ್ತಾ ಇದೆ. ಈ ಹೊಸ ಬ್ಯಾಚ್ಗೆ ನೀವು ಜಾಯಿನ್ ಆಗಿದ್ದೆ ಆದಲ್ಲಿ ಸೊ ಇದರ ಬಗ್ಗೆ ಈ ಒಂದು ಪೇಪರ್ ಒನ್ ನ ಬಗ್ಗೆ ಕಂಪ್ಲೀಟ್ ಪ್ರಿಪರೇಷನ್ ಇಲ್ಲಿ ನಿಮಗೆ ಸಾಧ್ಯವಾಗ್ತಾ ಇದೆ. ಸೊ ಇದಿಷ್ಟು ಇವತ್ತಿನ ಒಂದು ತರಗತಿಯ ಒಂದು ಮಾಹಿತಿಯಾಗಿದೆ. ಸೊ ಇದ್ರ ಜೊತೆಗೆ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ. ಈ ಒಂದು ಗ್ರೂಪ್ ಅನ್ನ ಕೂಡ ಜಾಯಿನ್ ಆಗಿ ಇದರ ಉಪಯೋಗವನ್ನ ಪಡೆದುಕೊಳ್ಳಿ. Yes, I wish all the best to all. Thank you.